ಸ್ನೇಹಿತರೆ, ಬಿರಿಯಾನಿ ರೆಡಿ ಆಯ್ತು. ಎರಡು ಗಂಟೆಗೆ ರೆಡಿ ಆಯ್ತು ಬಿರಿಯಾನಿ ಬೆಳಗ್ಗೆಯಿಂದ. ಶಂಕರಣ್ಣ, ನಿನಗೋಸ್ಕರ ಬಿರಿಯಾನಿ, ಆ, ಮತ್ತೆ ಇದೊಂಚೂರು ಸಾಂಬಾರು ಮಾಡಿದ್ದೀವಿ.
ಸ್ವಾಗತಂ ಸುಸ್ವಾಗತ.
ಗುರು, ವಾಚ್ಮ್ಯಾನು ಪಾಪ ಗಾಡಿ ಕೇಳ್ದೇಟಿ ಕೊಟ್ರು ನೋಡಿ. ಎಕ್ಸೆಲ್ ಗಾಡಿಯಾಗ ಹೋಗ್ತಾ ಇದೀವಿ ನಾನು ಬಸ್ಯ ಬಸ್ಯ ಬುಲೆಟ್ ಗಾಡಿ ಕೊಟ್ಟಿದ್ದಾರೆ ನಮಗೆ. ಬುಲೆಟ್ ಗಾಡಿಯಾಗ ಹೋಗ್ತಾ ಇದೀವಿ ಇಬ್ರು. ನಾವ್ ಕೇಳಿದ್ವಿ ಇಲ್ಲಿ ಎಲ್ಲಿ ಸಿಗ್ತತೆ, ಇಲ್ಲೆಲ್ಲ ಓಪನ್ ಇಲ್ಲ ಅನ್ನೋದಕ್ಕೆ ಅಲ್ಲಿ ಕಾಟಕ್ ಹೋಗ್ತೀವಲ್ಲ ಅಲ್ಲಿಗೆ ಹೋಗಿ ಬಂದ್ಬಿಡ್ರಿ ಅಂದ್ರು. ಯಾತ್ರಕ್ ಹೋಗ್ ಬರೋಣ ಅಂದಟ್ಟಿ ನಮ್ಮದೇ ಗಾಡಿ ಐತ್ ತಗೊಂಡೋಗು, ಪೆಟ್ರೋಲ್ ಹಾಕ್ಸ್ಕೊಂಡ್ ತಗೊಂಬಾ ಅಂದ್ರು. ಯಾಕಂದ್ರೆ ನಮಗ್ ಚೆನ್ನಾಗ್ ಪರಿಚಯ ಅವರು. ನಾವ್ ಬಂದಿಲ್ಲ ಎರಡ್ ತಿಂಗಳಿಂದ ಬಂದಿದ್ದಕ್ಕೆ ಯಾಕೆ ಲೇಟ್ ಆಗಿ ಬಂದಿರ ಅಂತದಕ್ಕೆ ಲೋಡಿಂಗ್ ಇಲ್ಲ ಅಂತೇಳಿ ಇವಾಗ ಹೋಗ್ತಾ ಇದೀವಿ ನೋಡಿ ಬುಲೆಟ್ ಗಾಡಿಲಿ ಗುಡ್ಡು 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 ಅಂತಂದು ಹೋಗಿ ತಗೊಂಬಂದು ಮಾಡೋದು. ನಮ್ ಭಟ್ರಿಗೆ ಬಿಟ್ ಬಂದಿವಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದು ಅಂತೇಳಿ. ನಾವ್ ಬರೋಷ್ಟೊತ್ತಿಗೆ ಇವಾಗ ಹೋಗಿ ತಗೊಂಬಂದು ಟ್ರೈ ಮಾಡಿ ಟ್ರೈ ಮಾಡೋದು. ಮತ್ತೆ ಬಿರಿಯಾನಿನೂ ಮಾಡೋಣ ಅಂತ ಇದ್ದೀವಿ. ನಾವ್ ಇವಾಗ ಇನ್ನೇನು ಬೆಳಗ್ಗೆ ತಿಂಡಿ ಆಯ್ತು, ಅಲ್ಲಿ ಒಂದ್ ಅಡಿಗೆ ಇವ್ನು ಇಡ್ಲಿ ತಿಂದ. ಮಧ್ಯಾಹ್ನ ಊಟಕ್ಕೆ ಏನ ಖುಷಿ, ಮಧ್ಯಾಹ್ನ ಊಟಕ್ಕೆ ತಿನ್ನೋದು. ಚಿಕನ್ ಅಂಗಡಿ ಹತ್ರ. ಗುರು, ಅಲ್ಲಿಗೆ ಊರಕ್ ಹೋಗಿ ಚಿಕನ್ ತಂದ್ವಿ. ಆ, ಅಷ್ಟೊತ್ತಿಗೆ ಫೋನ್ ಮಾಡಿದ್ರು, ನಿಮ್ ಗಾಡಿ ಕಾಟಕ್ ತಗೊಂಡೋಗ್ಬೇಕ್ ಬರ್ರಿ, ಕಾಟ ಮಾಡಿಸ್ಬೇಕು ಮೂರು ಗಾಡಿ ಅಂತೇಳಿ. ಅದಕ್ಕೆ ಎಲ್ಲ ಮೂರ್ ಸೈಡಿಗೆ ಎತ್ತಿಟ್ಟು ಕಾಟ ಮಾಡ್ಸಕ್ ಹೋಗ್ತಾ ಇದೀವಿ. ಕಾಟ ಮಾಡಿಸ್ಕೆ ಬಂದು ಅಡಿಗೆ ಮಾಡೋದು. ಇನ್ನ ಶಾಂಪಲ್ ಮಧ್ಯಾಹ್ನನೇ ಬರೋದು. ಒಟ್ಟು ಕಾಟ ಮಾಡಿಸ್ಕೆ ಬಂದು ಇಲ್ಲಿ ನಿಲ್ಸಿದ್ರೆ ಹೋಗಿ ಖಾಲಿ ಮಾ- ಬಂದು ಖಾಲಿ ಮಾಡ್ತಾರೆ, ಕರಿಯಕ್ ಖಾಲಿ ಮಾಡಕ್ ಕರ್ಕೊಂಡು ಹೋಗ್ತಾರೆ. ಹೋಗಿ ಕಾಟ ಮಾಡಿಸ್ಕೊಂಡ್ ಬರೋದು. ಇನ್ನೊಂದೇನಂದ್ರೆ ಫ್ಯಾಕ್ಟ್ರಿನಲ್ಲಿ ಕಾಟನೇ ಇಲ್ಲ ಗುರು. ಕಾಟ ಬಂದು ಐದಾರು ಕಿಲೋಮೀಟ್ರ್ ಮೇನ್ ರೋಡ್ಗೆ ಹೋಗಿ ಬರ್ಬೇಕು. ಯಾವ್ದೋ ಸಿಲ್ಲ ಇದು ಒಲೆ ಬೇರೆ ಕಾಟ ಕಾಟ ಅಂತೇಳಿ ಇರಿಟೇಟ್ ಮಾಡ್ತೈತೆ ನನಗೆ. ನೋಡ್ ಗುರು, ಚಿಕನ್ ತರೋಷ್ಟೊತ್ತಿಗೆ ಎಲ್ಲ ರೆಡಿ ಆಗಿತ್ತು. ಸೊಪ್ಪು ಗಿಪ್ಪು ಎಲ್ಲ ಇನ್ನು ಇದಕ್ಕೂ ಒಂದೂವರೆ ಸೊಪ್ಪು ಐತೆ. ಕಾಟ ಮಾಡಿಸ್ಕೊಂಡ್ ಬರೋಷ್ಟೊತ್ತಿಗೆ ಇಷ್ಟೊತ್ತಾತು. ಒಂದೇ ಸಲ ಇನ್ನೇನು ಮಧ್ಯಾಹ್ನದ ಊಟನೇ ಮಾಡೋದು ನಾವು. ಬೆಳಗ್ಗೆ ತಿಂಡಿ ಇಲ್ಲ ಏನಿಲ್ಲ, ಹುಡ್ಕ್ಯಾಡ್ಕೊಂತ ನಾವ್ ಇನ್ನೇನು ಅನ್ನ ಸಾಂಬ್ ಬೇಳೆ ಸಾರು ಮಾಡೋಷ್ಟೊತ್ತಿಗೆ ಒಬ್ರು ಬಂದು ಹೇಳಿದ್ರು ಇಲ್ಲಿ ಸಿಗ್ತತೆ ಹೋಗಿ ತಗೊಂಬರ್ರಿ ಅಂತೇಳಿ. ವಾಚ್ಮ್ಯಾನ್ ಹತ್ರ ಹೋಗಿ ಗಾಡಿ ಇಸ್ಕೊಂಡು ತಗೊಂಬಂದ್ವಿ ನಾನು ನಮ್ಮ ಬಸ್ಯ. ಒಂದ್ ಪಾತ್ರೆ ತಾ ತೊಳ್ಕೊಂಬಾರಪ್ಪ ಕಂದ, ಪಾತ್ರೆ ನೋಡ ಹೆಂಗೈತೆ, ಬೊಗ್ಗಾಗ ಹೋಗೈತಲ್ಲ ಮರ ಅದು. ಕಾಟ ಮಾಡಿಸ್ಕೊಂಬಂದ್ವಿ, ರೆಡಿ ಮಾಡ್ತಿದ್ವಿ.
ಎಲ್ಲೈತಣ್ಣ?
ಏನ್ ಬೇಕಾ?
ತೊಳಿಬೇಕಿದ್ದು.
ಅಲ್ಲೇ ಹೋಗಿ ತೊಳ್ಕೊಂಬಂದ್ಬಿಡು,
ಹ್ಮ್
ಅಲ್ಲೇ ಹೋಗಿ ತೊಳ್ಕೊಂಬ.
ಯಾಕೆ?
ಫ್ರೆಂಡ್ಸ್, ಬಿರಿಯಾನಿ ಎಲ್ಲ ರೆಡಿ ಆಗ್ತೈತೆ. ಚಿಕನ್ ತೊಳೆದಿದ್ದೀವಿ. ಇವೆಲ್ಲ ಸೈಡ್ಸ್ ಇನ್ನು ಇಲ್ಲ, ಟಕ ಟಕ ಹೋಗ್ತಾ ಇದಾರೆ ನಮ್ಮ ಭಟ್ರು. ಹ್ಮ್ ಒಂದ್ ಗಂಟೆ ಆಗೈತೆ. ಇವ್ ನಾಳೆ ಇಡ್ಲಿ ತಿಂದ್ರು ನಾಳೆ ಹೊಟ್ಟೆ ಹಸಿತೈತೆ ಅಂತಾನೆ, ಬೇಗ ಹೊಟ್ಟೆ ಹಸ್ಕೊಂಡ್ಬಿಡ್ತೈತೆ ಇದು.
ತೊಳಿಬೇಕು ಸರಿಯಾಗಿ. ಹ್ಮ್.
ಫಾರಮ್ ಅಲ್ಲ. ಒಂದ್ ಹತ್ತು ನಿಮಿಷ ತಡೆಯತ್ತಮ್ಮ, ಆಗುತ್ತೆ.
ನೋಡಿ ಸ್ನೇಹಿತರೆ, ರೆಡಿ ಆಗಿದೆ. ಇದು ಮೊಸರು ಬಜ್ಜಿಗೆ. ಇದು ಬಂದು ಫ್ರೈ ಮಾಡಕ್ ತೆಗ್ದು ರೆಡಿ ಇಟ್ಕೊಂಡಿವಿ. ನಮ್ಮ ಭಟ್ರು ಬಿರಿಯಾನಿಗೆಲ್ಲ ರೆಡಿ ಮಾಡಿದ್ದಾರೆ. ಏನು ಅಕ್ಕಿ ಹಾಕ್ದೇನಣ್ಣ?
ಇಲ್ಲ ಇಲ್ಲ, ನೀರು ಕುದಿ ಬರಲಿ.
ಹಾ, ನೀರು ಕುದ್ಮೇಲೆ ಅಕ್ಕಿ ಹಾಕೋದಂತೆ. ಎಲ್ಲ ರೆಡಿ ಆಗಿದೆ ಸ್ನೇಹಿತರೆ. ಬಿರಿಯಾನಿ ರೆಡಿ ಆಯ್ತು. ಎರಡು ಗಂಟೆಗೆ ರೆಡಿ ಆಯ್ತು ಬಿರಿಯಾನಿ ಬೆಳಗ್ಗೆಯಿಂದ. ಶಂಕರಣ್ಣ, ನಿನಗೋಸ್ಕರ ಬಿರಿಯಾನಿ, ಆ, ಮತ್ತೆ ಇದೊಂಚೂರು ಸಾಂಬಾರು ಮಾಡಿದೀವಿ, ಮೊಸರು ಬಜ್ಜಿ ಎಲ್ಲ ಐತೆ. ಬಂದು ಊಟ ಮಾಡ್ಕೊಂಬಿಡು. ನೀನ್ ಸಿಕ್ ಭಾಳ ದಿವಸ ಆಯ್ತು. ದುರ್ಗದಾಗ ಬಿರಿಯಾನಿ ತಿನ್ನೋಣಂತೆ, ಬರ್ತೀನಿ ನಾಳೆ. ಇವಾಗ ಸದ್ಯಕ್ಕೆ ವಿಡಿಯೋದಾಗ ನೋಡ್ಕೊಂಬಿಡೋಣ ಬಿರಿಯಾನಿ. ಎಲ್ಲ ಬ್ಯಾಟಿಂಗ್ ಮಾಡೋಣ, ಹೊಟ್ಟೆ ಹಸ್ಬಿಟ್ಟತ್ ನಮಗಂತೂ. ಎರಡು ಗಂಟೆ ಆಗೈತೆ ಗುರು, ಎರಡು ಗಂಟೆ ಆಗೈತೆ ನೋಡಿ ಫ್ರೆಂಡ್ಸ್. ಎರಡೂವರೆಗೆ ಅನ್ಲೋಡ್ ಮಾಡ್ತಿದ್ದಾರೆ. ಟಾರ್ಪಲ್ಲು ನಾವೇ ಬಿಚ್ತಿದ್ವಿ, ನಾವು ಊಟ ಮಾಡ್ತಿದ್ವಿ. ಅವ್ರು ಅರ್ಜೆಂಟ್ ಇದ್ರಾ, ಅವ್ರಿಗೆ ಬಿಚ್ಚಕ್ ಕೊಟ್ಬಿಟ್ಟೆ. ಯಾಕಂದ್ರೆ ನಮಗೆ ಊಟ ಮಾಡಿದ್ರೆ ಮೈ ಬಗ್ಗಲ್ಲ. ಬೆಳಗ್ಗೆ ತಿಂಡಿ ತಿಂದಿರ್ಲಿಲ್ಲ, ಮಧ್ಯಾಹ್ನ ಊಟ ಎರಡು ಗಂಟೆಗೆ ಮಾಡಿದ್ದಲ್ಲ, ಅದಕ್ಕೆ ನೀವೇ ಬಿಚ್ಬಿಟ್ರಪ್ಪ ಅದೇನು ಕೊಡ್ತೀನಿ ಅಂತೇಳಿ ಬಿಚ್ಚಿದೆ ನೋಡಿ. ಅವ್ರಿಗೆ ಬಿಚ್ಚಕ್ ಕೊಟ್ಟಿನಿ. ಇವಾಗ ಎರಡು ಗಂಟೆ ಅಂದ್ರೆ ಒಂದು ಐದು ಗಂಟೆ ಆಗ್ತತೆ ಅನ್ಲೋಡ್ ಆಗೋಷ್ಟೊತ್ತಿಗೆ. ಐದು ಗಂಟೆಯಿಂದ ಸೀದಾ ನಾನ್ ಸ್ಟಾಪ್ ಬಿಡ್ತಾ ಇರೋದೇ ಊರ್ ಕಡೆಗೆ. ಬನ್ನಿ, ಇನ್ನ ಹಿಂದೆ ಬೇರೆ ಪಟ್ಟಿ ಬೇರೆ ಬಿಚ್ಚಬೇಕು, ಆ ಪಟ್ಟಿ ಬಿಚ್ಚೋಣ ಹೋಗಿ. ಗುರು ಆರು ಗಂಟೆಗೆ ಖಾಲಿ ಆಯ್ತು. ಏಳುವರೆಗೆ ಬಂದು ರಿಸೀವ್ಡ್ ಕೊಟ್ಟಿದ್ರು. ನಾನು ಅಲ್ಲಿ ರಿಸೀವ್ಡ್ ಇಸ್ಕೊಂಡು ಹೈವೇಗೆ ಬಂದಿದ್ದೆ ಒಂದು ಐದು ಕಿಲೋಮೀಟ್ರು. ಏನಾಗ್ಬಿಡ್ತು ಅಂದ್ರೆ ಗಾಡಿ ನಂಬರ್ ಚೇಂಜ್ ಆಗ್ಬಿಟ್ಟತೆ. ಇದು ಕಾಟಾ ಸ್ಲಿಪ್ ನನ್ನ ಗಾಡಿದೇ ಐತೆ, ಜಿ ಸಿ ನೋಡಿದ್ರೆ ಇನ್ನೊಂದು ಗಾಡಿದಿತ್ತು. ಆ ಗಾಡಿ ಖಾಲಿನೇ ಆಗಿರ್ಲಿಲ್ಲ. ತಿರ್ಗಾ ನೋಡ್ಕೊಂಡು ಹೋಗಿ ಬೇರೆ ದಿಸ್ಕೊ ಬಂದೆ, ಮತ್ತೆ ಟ್ರಾನ್ಸ್ಪೋರ್ಟ್ನ ತೊಂದರೆ ಮಾಡಬಾರ್ದು ಅಂತೇಳಿ. ಯಾಕಂದ್ರೆ ಇದು ಟೂ ಪೇ ಬಾಡಿಗೆ ಇರೋದು. ರಿಟರ್ನ್ ಪಂಚ್ ಆಗಿದ್ರೆ ಅದನ್ನು ತರಿಸ್ಕೊಂಡು ಕೊರಿಯರ್ ಮಾಡ್ತಿದ್ವಿ. ಯಾಕಂದ್ರೆ ಅದನ್ನು ನಮ್ಮ ಟ್ರಾನ್ಸ್ಪೋರ್ಟ್ನಾಗೆಲ್ಲ ಲೋಡ್ ಆಗಿದ್ದು ನಡೀತಿತ್ತು. ಆಮೇಲೆ ಟ್ರಾನ್ಸ್ಪೋರ್ಟ್ನೇನು ಕೇಳಿದೆ, ಹೋಗಿದ್ದು ಇರ್ಲಿ ಬಾ ಅಂತಂದ. ಮತ್ತು ನಮ್ಮ ಓನರಿಗೆ ಕೇಳಿದ್ರೆ ಬೈತಾನ ಅಂತೇಳಿ ವಾಪಸ್ ಹೋಗಿ ಇಸ್ಕೊಬಂದೆ ಗುರು. ಅದು ರಿಟರ್ನ್ ಪಂಚ್ ಎಲ್ಲ ವಾಟ್ಸಪ್ ಮಾಡ್ದೆ ಇಟ್ಟಿಗೆ ದುಡ್ಡು ಹಾಕ್ತಾರೆ, ಅದಕ್ಕೆ ಇಸ್ಕೊಂಡು ಮತ್ತೆ ತಿರ್ಗಾ ವಾಟ್ಸಪ್ ಮಾಡಿದೆ. ನನ್ನ ಗಾಡಿ ರಿಸೀವ್ಡ್ ಇಸ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಇನ್ನ ಕೋಲಾರಾಗ ಇದ್ದೀನಿ. ಬೆಂಗಳೂರು ಎಪ್ಪತ್ತು ಕಿಲೋಮೀಟ್ರ್ ಐತೆ ಗುರು. ನಾವು ಬೆಂಗಳೂರಿಗೆ ಹೋಗಂಗಿಲ್ಲ, ಹೊಸಕೋಟೆ ಹೋಗಿ ಲೆಫ್ಟ್ ಇದು ಹೈವೇ ಹತ್ಕೊಂಡು ಹೋಗ್ತಾ ಇರೋದೆ. ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಇದು ದಾಬಸ್ಪೇಟೆಗೆ. ಒಂಬತ್ತು ಗಂಟೆ ಆಗೈತೆ ಗುರು. ನಾನು ಊರಿಗೆ ಹೋಗೋಷ್ಟೊತ್ತಿಗೆ ಒಂದು ಎರಡೂವರೆ ಎರಡು ಗಂಟೆ ಆಗ್ಬೋದು. ಬೇಗ ಬೇಗ ಹೋಗ್ಬಿಡೋಣ ಆರಾಮಾಗೆ. ಬನ್ನಿ, ಮುಂದೆ ಹೋಗಿ ಸಿಗೋಣ. ನೋಡಿ ಸ್ನೇಹಿತರೆ, ಇವಾಗ ಬಂದು ಹೈವೇ ಹತ್ತಿದೆ ಕೋಲಾರ ಕಡೆಯಿಂದ ಬಂದು ಇಲ್ಲಿಂದ ಆರಾಮಾಗಿ ಹೋಗ್ತಾ ಇರೋದು. ನಮ್ದು ಆಪರೇಷನ್ ಸಕ್ಸಸ್ ಆಗಿದೆ ನೋಡಿ. ಇಲ್ಲಿ ಸಿಗ್ನಲ್ ಬರ್ತಿತ್ತು, ಸಿಗ್ನಲ್ ಹೋಗಿದೆ. ಇವಾಗ ಮೇನು ದೊಡ್ಡ ಫಿಲ್ಟರ್ ಒಂದು ಚೇಂಜ್ ಮಾಡ್ಬೇಕು. ಅದಕ್ಕೆ ಬೆಲ್ಟ್ ಬೇಕು, ಬೆಲ್ಟ್ ಇಲ್ಲ. ಅದನ್ನು ಬೆಲ್ಟ್ ತಗೊಂಡು ಹಾಕೊಂಡ್ರೆ ಆಯ್ತು, ಇಲ್ಲ ಅಂದ್ರೆ ನಮ್ಮ ಮೆಕ್ಯಾನಿಕ್ಕಿಗೆ ಫೋನ್ ಮಾಡಿ ಬಂದ್ರೆ ಬಂದು ಹಾಕ್ಕೊಡ್ತಾನೆ.
ಮೇನು ನಾವು ಸೈಲೆನ್ಸರ್ ಕ್ಲೀನ್ ಮಾಡಿಸ್ಬೇಕಂತ ಇದೀವಿ, ನೋಡ್ಬೇಕು. ದುರ್ಗಕ್ಕೆ ಹೋದ್ಮೇಲೆ ನಮ್ಮ ಓನರ್ ಮಾಡಿಸ್ತಾರೋ ಇಲ್ಲ, ಒಂದ್ ಮಾತು ಹೇಳೋದು ಸೈಲೆನ್ಸರ್ ಕ್ಲೀನ್ ಮಾಡ್ಸು ಅಂತೇಳಿ. ಇಲ್ಲಾಂದ್ರೆ ಶೋರೂಮ್ನಾಗ ಕೇಳೋದು, ಅವ್ರು ಮಾಡಿಸ್ರಿ ಅಂದೇ ಮಾಡ್ಸೋದು. ಆ, ನಾನು ಒಂದು ಕಮೆಂಟ್ ನೋಡಿದ್ದೆ, ಕಮೆಂಟು ಯಾವ್ದಂದ್ರೆ ನಾನು ಟೈರ್ ಹೊಡೆದೋಗಿರೋದ್ರ, ಇದು ವಾಪಿಯಿಂದ ಮಾರ್ಬಲ್ ತುಮ್ಕೆ ಬಂದಾಗ ಟೈರ್ ಹೊಡೆದೋಗಿದ್ದು, ಆ ವಿಡಿಯೋಗೆ ಒಬ್ರು ಕಮೆಂಟ್ ಹಾಕಿದ್ರು. ಏನಂದ್ರೆ ಯಾವಾಗ್ಲೂ ಟೈರ್ ಹೊಡಿತೀಯ, ಗಾಡಿ ಕೆಲಸ ಮಾಡಿಸ್ತೀಯ, ಬರೇ ಗಾಡಿ ಕೆಲಸ ಮಾಡಿಸ್ತೀಯ, ಟೈರ್ ಹೊಡಿತೀಯ ಅಂತ ಹೇಳಿದ್ರು ಅವರು. ಸರ್ ಕೇಳಿ, ಟೈರು ಏರ್ ಬಂದಿದ್ದು ಟೈರು ವಾರಂಟಿ ಇಲ್ದೆ ಟೈರು ಹೋಗ್ತವೆ, ಏನು ಮಾಡಕ್ ಬರಲ್ಲ. ಯಾಕಂದ್ರೆ ಮೂವತ್ತೈದು ಟನ್ನಿನ ಗಾಡಿಗೆ ಏರ್ ಬಂದಿದ್ದ ಟೈರ್ ನಡೆಯಲ್ಲ, ರಿಪ್ಲೇಸ್ಮೆಂಟ್ ಇಲ್ದ ಟೈರ್ ಹೊಡೆದೋಗಿದಾವೆ. ಮತ್ತೆ ಯಾವಾಗ್ಲೂ ಕೆಲಸ ಯಾವಾಗ್ಲೂ ಕೆಲಸ ಅಂತ ಬರೀ ಶೋರೂಮ್ನಾಗ ಇರ್ತೀರ ಅಂತ ಹೇಳ್ತೀರಲ್ಲ, ನಮ್ದು ಚೆಕಿಂಗ್ ಮಾಡಿಸ್ತೀವಿ. ಯಾಕಂದ್ರೆ ನಾವು ಲಾಂಗ್ ಓಡಾಡೋದು, ರೋಡಲ್ಲಿ ತೊಂದರೆ ಆಗ್ಬಾರ್ದು, ಮತ್ತೆ ಮಧ್ಯೆ ರೋಡಲ್ಲಿ ನಾವೇ ಸಾಯೋದು, ಶೋರೂಮ್ನವ್ರು ಬರಲ್ಲ ಬೇರೆ ಸ್ಟೇಟುಗಳಾಗೆ. ಅದಕ್ಕೆ ಶೋರೂಮ್ನಾಗ ಹೋಗಿ ಟ್ರಿಪ್ ಟ್ರಿಪ್ಪಿಗೂ ಎರಡು ಟ್ರಿಪ್ಪಿಗೆ ಒಂದ್ಸಲಿ, ಮೂರು ಟ್ರಿಪ್ಪಿಗೆ ಒಂದ್ಸಲಿ, ಇಲ್ಲಾಂದ್ರೆ ಒಂದು ಟ್ರಿಪ್ಪಿಗೆ ಒಂದ್ಸಲಿ ಲ್ಯಾಪ್ಟಾಪ್ ಹಾಕಿಸ್ತೀವಿ. ಲ್ಯಾಪ್ಟಾಪ್ಗೆ ಏನು ದುಡ್ಡು ಕೊಡಂಗಿಲ್ಲ. ಇನ್ನ ಎರಡು ವರ್ಷ ಆಗಿಲ್ಲ ಗಾಡಿ ಬಂದು, ಎರಡು ವರ್ಷದ ಒಳಗಿನ ಗಾಡಿ ಎಲ್ಲ, ಅದಕ್ಕೆ ಲ್ಯಾಪ್ಟಾಪು ಫ್ರೀ ಇರುತ್ತೆ. ನಾವು ಹೋಗಿ ಮೇಜರ್ ಚೆಕಪ್ ಮಾಡಿಸ್ಕೊಂಬರ್ತೀವಿ ಅಷ್ಟೇ, ಒಂದು ಅರ್ಧ ಗಂಟೆ ಕೆಲಸ ಇರುತ್ತೆ ಅಷ್ಟೇ. ನಾವು ಓನರ್ಗೆ ಉದ್ಧಾರ ಮಾಡ್ತೀವಿ ಸರ್, ಹಾಳು ಮಾಡಿಲ್ಲ. ಅವು ಏನೋ ಇವು ಏರ್ ಬಂದು ಟೈರ್ ಹೊಡೆದೋಗಿದಾವೆ. ನಾವು ಒಂದು ಟ್ರಿಪ್ಪಿನ ಮುಂಚೆನೆ ಹೇಳಿದ್ದೆ ಓನರ್ಗೆ, ಇವು ಟೈರ್ ತಡೆಯಲ್ಲಣ್ಣ, ಟೈರ್ ಹೊಸವ್ ಹಾಕಿ ಇವನ್ನ ಡಮ್ಮಿಗೆ ಇಲ್ಲ ಲಿಫ್ಟಿಗೆ ಹಾಕ್ಬಿಡೋಣ ನಡೀತಾವಂತಂದು. ಓನರ್ ಇದು ಇದೊಂದು ಟ್ರಿಪ್ ಹೋಗ್ ಬಾ, ನೆಕ್ಸ್ಟ್ ಟ್ರಿಪ್ ಹೊಸವ್ ಹಾಕ್ತೀನಿ ಅಂತ ಹೇಳಿದ್ರು. ಅವು ಬರ್ಬೇಕಾದ್ರೇನೆ ಹೋಗ್ಬಿಟ್ರು ಟೈರು, ಏನು ಮಾಡಕ್ ಬರಲ್ಲ. ಇಷ್ಟಂತೇಳಿ ನಾನು ಮಾತು ಮುಗಿಸ್ತೇನೆ. ಕಮೆಂಟ್ ಬಾಕ್ಸ್ ನಿಮ್ಗೆ ನಿಮ್ದೇ ಇಷ್ಟ ಆದ ನಾನು ಹೇಳಿದ್ದು ಸರಿ ಅನ್ಸಿದ್ರೆ ಕಮೆಂಟ್ ಹಾಕಿ, ಕೆಟ್ಟದ್ದು ಅನ್ಸಿದ್ರು ಕಮೆಂಟ್ ಹಾಕಿ. ಆನಂದವಾಗಿ ಸ್ವೀ ಸ್ವೀಕಾರ ಮಾಡ್ತೀನಿ ನಿಮ್ಮ ಕಮೆಂಟ್ಗಳನ್ನ ಅಂತ ಹೇಳ್ತಾ ಮುಂದೆ ಸಿಗೋಣ. ಇಲ್ಲಿ ಬಂದು ದಾಬಸ್ಪೇಟೆ ಟೋಲ್ ಹತ್ರ ನಿಲ್ಲಿಸಿದೆ. ಒಬ್ರು ಫ್ರೆಂಡ್ ಬರ್ತಾ ಇದಾರೆ ಹಿಂದೆ, ಬರ್ತೀನಂದ್ರು, ಅದಕ್ಕೆ ನಿಲ್ಲಿಸ್ದೆ, ಮಾತಾಡಿಸ್ಕೊಂಡು ಹೋಗೋಣ ಅಂತೇಳಿ. ನೋಡಿ ದಾಬಸ್ಪೇಟೆ ಟೋಲು, ಇದೇ ಟೋಲ್ ಹತ್ರನೇ ನಾವು ಗಾಡಿದು ಹ್ಮ್ ಡ್ರೋನ್ ಶಾಟ್ ತೆಗ್ದಿದ್ದು, ಡ್ರೋನಿಂದ ವಿಡಿಯೋ ತೆಗ್ದಿದ್ದು ಇದೇ ಟೋಲ್ ಗೇಟ್ನಾಗೆ. ಲೊಕೇಶನ್ ಹಾಕಿದೀನಿ, ಹಿಂದ್ಗಡೆ ಬರ್ತಾ ಇದ್ದ ಕಾರಲ್ಲಿ, ಅದಕ್ಕೆ ನಾನು ಲೊಕೇಶನ್ ಹಾಕಿ ಇಲ್ಲಿ ನಿಂತಿರ್ತೀನಿ ಬಾಗುರು ಅಂದೆ. ಸರಿ ಆಯ್ತು ಅಂತ ಹೇಳಿದ್ರು. ಅವ್ರು ಬರೋಷ್ಟೊತ್ತಿಗೆ ಹಿಂದೆ ಕುಚ್ಚು ಕಟ್ಟೋಣ, ಕುಚ್ಚು ಕಟ್ಬೇಕು. ಕುಚ್ಚು ಸೈಡಿಗೆ ಹಾಕಿದ್ನಿ, ಇನ್ನೇನು ಖಾಲಿ ಗಾಡಿ ಮನೆ ಹತ್ರ ಹೋಗೋದೆಲ್ಲ ಹಾಗೆ ಕಟ್ಕೊಂಡು ಹೋಗೋದೆ. ನೋಡಿ ಹಿಂದೆ ಕಟ್ಟಿದ್ದೀನಿ, ಅಲ್ಲಿಗೆ ಲೋಡ್ ಗಾಡಿಯಲ್ಲಿ ಹಾಕ್ತಿದ್ದೆ, ಖಾಲಿ ಗಾಡಿ ಮನೆಗೆ ಹೋಗೋದಲ್ಲ ಅಂತೇಳಿ ಹಾಕಿದೆ. ಇನ್ನು ನಮ್ಮ ಫ್ರೆಂಡ್ ಬಂದಿಲ್ಲ, ಫ್ರೆಂಡಿಗೋಸ್ಕರ ಟೋಲ್ ಗೇಟ್ ಹತ್ರ ವೇಟಿಂಗು. ನೋಡೋಣ, ಒಂದು ಕಾಲು ಗಂಟೆ ವೆಯ್ಟ್ ಮಾಡೋಣ, ಬಂದರೆ ಮಾತಾಡ್ಸ್ಕೊಂಡು ಹೋಗೋಣಂತೆ. ಇವಾಗ ನಮ್ಮ ಸಬ್ಸ್ಕ್ರೈಬರ್ದು ಒಂದು ಗಾಡಿ ಹೋತು, ಯಾವ್ದಂದ್ರೆ ಬಸ್ ಅದು.
ಆ ಓನರ್ ಮಗ ಏನೋ ನಮ್ ವಿಡಿಯೋ ನೋಡ್ತಿರ್ತಾನೆ. ಚಾಮುಂಡೇಶ್ವರಿ ಬಸ್ಸು ರಾತ್ರಿ ಹತ್ತುವರೆಗೆ ಎಲ್ಲಿಗೆ ಬರ್ತತೋ ಗೊತ್ತಿಲ್ಲ. ಈ ಕಡೆಯಿಂದ ಬಂತು ಮೋಸ್ಟ್ಲಿ ದಾಬಸ್ಪೇಟೆಗೆ. ನೋಡೋಣ, ತುಮಕೂರಿಗೆ ಬರ್ತಾನೆ ಅಂತ ನಮ್ಮ ಫ್ರೆಂಡು. ಅಲ್ಲಿವರೆಗೂ ಗ್ಲಾಸ್ ಒರ್ಸನ್ ಗುರು, ಗ್ಲಾಸೇ ಒರೆಸಿಲ್ಲ. ಎಷ್ಟು ಗಲೀಜಾಗಿತ್ತಂತೀರ ಗ್ಲಾಸು. ಗ್ಲಾಸ್ ಒರೆಸಿ ಸಿಗನ್ ಬನ್ನಿ. ಯಾವ್ದೋ ಫ್ಲೈಟ್ ಬೇರೆ ಹೋಗ್ತೈತಿ. ನಮ್ಮ ಹಾವೇರಿ ಹುಡುಗ ಸಿಕ್ಕಿದಾರೆ ನೋಡಿ ಸಿದ್ದು ಟೋಲ್ ಗೇಟ್ ಹತ್ರ. ಇವಾಗ ಅವ್ರ ಓನರ್ ಗಾಡಿಯಲ್ಲಿ ಬಂದ್ರು, ವೇಟ್ ಮಾಡ್ದೆ. ನಮ್ಮ ಫ್ರೆಂಡು ಅಂತ ಹೇಳ್ತಿದ್ನಲ್ಲ, ಬಂದು ಮಾತಾಡ್ಸ್ಕೊಂಡು ಹೋಗ್ತೀವಿ, ಮತ್ತೆ ಸಿಗೋಣ. ಗಾಡಿ ಹತ್ರ ಹೋಗ್ತಾ ಇದೀಯಾ, ನಾನು ಮನೆ ಕಡೆ ಹೋಗ್ತಾ ಇದೀನಿ. ಬಾಯ್ ಬಾಯ್.
ಸರಿ ಅಣ್ಣ.
ಏನೇ ಹೇಳಿ ನಮ್ಗೆ ಫ್ರೆಂಡ್ ಸಿಕ್ಕಾಗ ಭಾರಿ ಖುಷಿ ಆಗುತ್ತೆ. ಅದ್ರ ಖುಷಿನೇ ಬೇರೆ. ಫ್ರೆಂಡ್ ಎಲ್ಲಾದ್ರೂ ಸಿಕ್ತರು ಅಂದ್ರೆ, ಅದ್ರಾಗೂ ಈ Instagram ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡೋರ್ ಸಿಕ್ಕರೆ ಇನ್ನ ತುಂಬಾ ಖುಷಿ ಆಗುತ್ತೆ ಗುರು ನಮ್ಗೆ. ಇನ್ನೇನ್ ಅಲ್ಲೇ ಊರ ಹತ್ರ ಬಂದೆ. ಲೆಫ್ಟ್ ಸೈಡಿಗೆ ಕಾಣ್ತಿರೋದು ಯೂನಿವರ್ಸಿಟಿ ಕಾಲೇಜು. ಊರ್ ದಾಟಿದ್ರೆ ಡೌನ್ ಅಲ್ಲ, ಇದು ಕಾಲೇಜ್ ದಾಟಿದ್ರೆ ನಮ್ಮೂರು. ಇಷ್ಟೊತ್ನಾಗ ಮನೆಗೆ ಹೆಂಗ್ ಹೋಗೋದು ಅಂತ ಯೋಚನೆ ಮಾಡಿದೆ. ಗಾಡಿನೇ ತಗೊಂಡೋಗಿ ಯೂ ಟರ್ನ್ ಮಾಡ್ಕೆ ಒಂದ್ ನಿಲ್ಲಿಸ್ತಿದ್ದೆ. ಯಾಕಂದ್ರೆ ಅಲ್ಲಿ ಟ್ಯಾಕ್ಟ್ರಿ ನಿಲ್ಸಿರ್ತಾರೆ, ಮತ್ತೆ ಮಡಿಕೆ ಕುಂಟೆ ನಿಲ್ಸಿರ್ತಾರೆ, ಜಾಗಿರಲ್ಲ. ಗಾಡಿ ರೋಡ್ಗೆ ಅಡ್ಡ ಹಾಕ್ಬಿಡ್ತತೆ. ಬೆಳಗ್ಗೆನ ಐದುವರೆಗೆ ಒಂದ್ ಬಸ್ ಬರ್ತದೆ ಗೌರ್ಮೆಂಟು. ಅದಕ್ಕೆ ತೊಂದರೆ ಆಗ್ಬಾರ್ದು ಅಂತೇಳಿ ಡಾಬಾದಾಗ ಬಿಡೋಣ ಅಂತ ಡಾಬಾದಾಗ ನಿಲ್ಸಿದ್ದೆ. ನಿಲ್ಸಿ ನಡ್ಕೊಂಡು ಹೋಗೋಣ ಅಂತಿದ್ದೆ. ನಾನು ರಾತ್ರಿ ಬಿಟ್ಟಾಗ ಫೋನ್ ಮಾಡಿದ್ದೆ ನಮ್ಮ ಕುಚಿಕುಗೆ, ಬಂದು ಫೋನ್ ಮಾಡು ಬರ್ತೀನಿ ಅಂದ. ಇವಾಗ ಫೋನ್ ಮಾಡಿದೆ ಗುರು, ಎರಡೇ ರಿಂಗಿಗೆ ಎತ್ತಿದ. ಎರಡು ಗಂಟೆ ಆಗೈತೆ ಟೈಮು ನೋಡಿ, ಟೈಮ್ ನೋಡಿ ಎರಡು ಗಂಟೆ ಆಗೈತೆ. ಫೋನ್ ಮಾಡಿದೆ, ಬಾರ ಬರ್ತಾ ಇದ್ದೀನಿ ಅಂತಂದು. ಬಾ ಬಂದೆ ಅಂತ ಫೋನ್ ಮಾಡಿದೆ ಅಷ್ಟೇ, ಬಾರೋ ಗೆಳೆಯ ಅಂತಂದು, ಬಂದೆ ಬಾ ಅಂತಂದ. ಇನ್ನೇನೋ ಹೋಗಿ ಈಗ ಈಗ ಕುಡ್ಕೊಂಡು ಹೋಗೋದೆ ಗುರು. ಮಂಚ್ ನೋಡಿ ಹೆಂಗ್ ಬೀಳ್ತೈತಿ ಇಲ್ಲಿ, ಫುಲ್ ಗುಡ್ಡ ಏರಿಯಾ. ನಾನ್ ಯಾಕೋ ಕ್ಯಾಮ್ರಾನೇ ಸರಿ ಕಾಣ್ತಿಲ್ಲ ಅಂತ ನೋಡ್ತೀನಿ ನೋಡಿ. ಇದ್ರಲ್ಲಿ ಖಾಲಿ ಆಗಕ್ ಬಂದತ್ತೆ. ಅಂದ್ರೆ ಮುಳ್ಳು ಫುಲ್ ಕೆಳಗ್ ಹೋದ್ರೂ ಐವತ್ ಕಿಲೋಮೀಟರ್ ಹೋಗುತ್ತೆ ನಮ್ ಗಾಡಿ. ಹಂಗಂತೇಳಿ ನೀವು ಇದು ಟ್ರೈ ಮಾಡಿ ಮಧ್ಯದಾರಿಲಿ ಏರ್ ತಗೊಂಡ್ ನಿಂತ್ಕೊಳಕ್ ಹೋಗ್ಬೇಡಿ. ನಂದು ಊರ್ ಐದ್ ಕಿಲೋಮೀಟರ್ ಐತೆ, ನಾನ್ ಗಾಡಿ ನಿಲ್ಸೋದ್ ಬಂಕ್ ಪಕ್ಕದಾಗೆ, ಹಂಗಾಗಿ ಸುಮ್ನೆ ಹೋಗ್ತಾ ಇದೀನಿ ನೋಡಿ. ತೋರಿಸ್ತೀನಿ. ಇವಾಗ್ಲೂ ಬಂದ್ ಇವಾಗ ಅಲ್ಲೇ ಬಂದು ಹೋಟ್ಲಾಗ ಇದಾರೆ. ಮತ್ತೆ ಅಲ್ಲಿ ಹೈದರಾಬಾದಲ್ಲಿ ಹಿಂದಿನ ವಿಡಿಯೋದಾಗ ನಮ್ ಕುಚಿಕ್ಕನ್ ಮಕ್ಳಿಗೆ ಸೊಟ್ಟರ್ ತಗೊಂಡಿದ್ನ ಅಂತ ಹೇಳಿದ್ನಲ್ಲ, ಅದನ್ನ ಕೊಡ್ತೀನಿ ಇವಾಗ. ಕೊಟ್ ಕಳ್ಸೋದು, ಕರ್ಕೊಂಡೋಗಿ ಮನೆಗ್ ಬಿಡ್ತಾನೆ. ಬನ್ನಿ, ಮಧ್ಯರಾತ್ರಿ ಬರೋ ಕುಚಿಕ್ಕು ಇಟ್ಕೋಬೇಕು ಗುರು. ಫೋನ್ ಮಾಡ್ದೆ ಇಟ್ಟಿಗೆ ಬರ್ತಾ ಬಂದೇ ಇರೋ ಅಂತಂದು ಗೆಳೆಯ ಇದ್ದು ಬಿಟ್ರೆ ಭಾರಿ ಖುಷಿ, ಏನೋ ಒಂಥರ ಖುಷಿ ಆಗ್ತತೆ. ಮತ್ತೆ ನಮ್ಮ ಹಾವೇರಿ ಸಿದ್ದವ್ರು ಎಸ್ ವಿ ಎನ್ ಗಾಡಿ ಸಿದ್ದು ಸಿಕ್ಕಿದ್ರು. ಫೋನ್ ಮಾಡ್ದೆ, ಫೋನ್ ಮಾಡ್ದೆ ಇಲ್ಲಿದ್ದೀನಿ ಅಂತಂದು ಲೊಕೇಶನ್ ಹಾಕಿದೆ. ಸೀದಾ ಟೋಲ್ ಗೇಟ್ ಹತ್ರ ಬಂದು ಮಾತಾಡ್ಸಿ ಟೀ ಕುಡ್ಕೊಂಡ್ ಬಂದ್ರು. ಅಂದ್ರೆ ನಾನು ಭಾಳ ಹೊತ್ತು ಮಾತಾಡಕ್ ಆಗ್ಲಿಲ್ಲ, ಯಾಕಂದ್ರೆ ನನಗೆ ಮನ ಮನೆಗೆ ಬರೋ ಅರ್ಜೆಂಟ್ ಆಗಿದ್ದಿದ್ದು. ಮಧ್ಯಾಹ್ನ ಸಿಕ್ಕಿದ್ರೆ ಸಾಕು, ಬೇಕಾದಷ್ಟು ಮಾತಾಡ್ಬೋದಾಗಿತ್ತು. ಅವರು ಬೇರೆ ಕಡೆ ಹೊಲ್ಟಿದ್ರು, ತುಮಕೂರಾಗ ಯಾರೋ ಡ್ರೈವರ್ಗೆ ಏನೋ ತೊಂದರೆ ಆಗೈತೆ ಅಂತೇಳಿ ಗಾಡಿ ಅನ್ಲೋಡ್ ಮಾಡಕ್ಕೆ ಕಾರ್ನಾಗ ಓನರ್ ಜೊತೆಗೆ.
ನಾನಿನ್ನೇನು ಟೀ ಕುಡ್ದು ಒಂದ್ ಎರಡು ನಿಮಿಷ ಮಾತಾಡಿ ಮನೆಗೆ ಬರೋ ಅರ್ಜೆಂಟಾಗಿ ಬಂದೆ. ಮತ್ತೆ ಸಿಗ್ತಾರೆ, ಯಾಕಂದ್ರೆ ನಾವು ಕೋಲಾರ ಹೋಗ್ತಿರ್ತೀವಿ, ಅವರು ಕೋಲಾರ ಬರ್ತಿರ್ತಾರೆ. ಫೋನಲ್ಲಿ ಸಾಕಾಗಷ್ಟು ಮಾತಾಡ್ತಿರ್ತೀವಿ. ಇವಾಗ ಸದ್ಯಕ್ಕೆ ನಮ್ಮ ಕುಚಿಕ್ಕೂ ತೋರಿಸ್ತೀನಿ ಬನ್ನಿ, ಚಡ್ಡಿ ದೋಸ್ತ್. ಸ್ನೇಹಿತರೆ, ಮೂರು ಗಂಟೆಗೆ ಫೋನ್ ಮಾಡ್ದಟ್ಟಿಗೆ ಎರಡೂವರೆಗೆ ಬಂದಾನೆ. ಟೀ ಕುಡ್ದು ಹೋಗೋದೆ. ಸೊಟ್ಟಾರು ಹಸ್ತಾಂತರ ಮಾಡಿದ್ನಿ, ಅದಕ್ಕಿನ್ನ ರೇಡಿಯಂ ಹಾಕ್ಸ್ತಾನಂತೆ, ಎರಡು ಒಂದೇ ಥರ ಇರೋದಕ್ಕೆ. ಓ, ಅವ್ರ ಮಕ್ಳಿಬ್ರು ಅದಾರೆ, ಕಿತ್ತಾಡ್ಬಾರ್ದು ಅಂತೇಳಿ. ಇವಾಗ ಟೀ ಗೀ ಕುಡ್ಕೊಂಡು ಮನೆ ಕಡೆಗೆ ಹೋಗೋದೆ. ಫುಲ್ ಪ್ಯಾಕಪ್ ಆಗಿಬಿಟ್ಟಿದ್ದಾನೆ. ನಾವು ಗಾಡಿ ಒಳಗಿದ್ವಲ್ಲ, ನಮ್ಗೇನು ಚಳಿ ಕಂಡಿಲ್ಲ ಇನ್ನ. ಹೇಳ, ಎರಡೂವರೆಗೆ ಬಂದು ಟೀ ಕುಡ್ಕೊಂಡು ಹೋಗ್ತಾ ಇದ್ದೀವಿ ನಾವು, ಒಂಥರ ದೆವ್ವಗಳಿದ್ದಂಗೆ. ಊರ ಹತ್ರ ಊರಕ್ಕೆ ಹೋಗೋಕೆ ಅದೇ ಹೇಳಿದ್ನಲ್ಲ, ಟ್ಯಾಕ್ಟ್ರಿಗಳು ಮತ್ತು ಮಡಿಕೆ ಕುಂಟೆ ಅಡ್ಡ ಇಟ್ಟಿರ್ತಾರೆ. ಚಿಕ್ಕ ನಾನು ಟೀ ಕುಡ್ಕೊಂಡು ಹೋಗ್ತಾ ಇರೋದು. ಯಾರೋ ನೋಡ್ತಾನೆ, ಎಮ್ ಎಚ್ ಡ್ರೈವರನ್ನು. ಎಲ್ಲ ಬಂದ್ ಮಾಡಿಬಿಟ್ಟಿದಾರಲ್ಲ ಹೋಟ್ಲೆ, ಸದ್ದು ಅಡಗ್ಬಿಟ್ಟತ್ ನೋಡ್ಗುರು. ಪಾಪ ವಾಚ್ಮ್ಯಾನ್ ಹೊಸ್ದಾಗಿ ಬಂದವನು ಯಾರು. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ವಶನ್ ಆ್ಯಂಡ್ ಆನ್ಸರ್ಗೆ ಒಂದು ವಿಡಿಯೋ ಮಾಡೋಣ. ಟೈರ್ ಹೊಡೆದೋಗಿರೋ ವೀಡಿಯೋಗೆ ಕಮೆಂಟ್ ಭಾಳ ಬಂದಿದ್ದಾವೆ ಮಂಡ್ಯದಿಂದ ಮತ್ತು ಮೈಸೂರು ಕಡೆಯಿಂದ, ಅದಕ್ಕೆಲ್ಲ ರಿಪ್ಲೈ ಕೊಡ್ತೀನಿ. ಮಾ ವೀಡಿಯೋ ಮಾಡಿ ಅಂದರೆ ಮಾಡ್ತೀನಿ. Bye bye, good night, take care.